ಬಿದಿರು ಬೊಂಬುಗಳನ್ನು ಕಡಿಯುತ್ತಿರುವ ಅನಾಮಿಕಳ ಹತ್ತಿರಕ್ಕೆ ಅವಳ ಗಂಡ ರಮೇಶ್ ಕೋಪದಿಂದ ಬರುತ್ತಾನೆ. Anamika, ನಿನಗೆ ಎಷ್ಟ್ ಸಲ ಹೇಳ್ಬೇಕು ಈ ಬಿದಿರು ಬೊಂಬಿನ ಹತ್ರ ಬರ್ಬೇಡ ಅಂತ? ಹೇಳಿದ್ರಿ ರೀ, ಆದ್ರೆ ಬಿದಿರು ಬೊಂಬುಗಳನ್ನ ಕಡಿಬೇಕು ಅಂದ್ರೆ ಬಿದಿರು ಬೊಂಬುಗಳು ಬೇಕಲ್ವಾ, ಅದಕ್ಕೆ ಈ ಬಿದಿರು ಬೊಂಬುಗಳ ಹತ್ರ ಬಂದೆ. Anamika, ನಿಜಕ್ಕೆ ಹೇಗ್ ಹೇಳಿದ್ರೆ ನಿನಗೆ ಅರ್ಥವಾಗುತ್ತೆ? ಹೇಗ್ ಹೇಳಿದ್ರು ಅರ್ಥವಾಗುತ್ತೆ ರೀ. ನೀವ್ ಏನ್ ಹೇಳ್ಬೇಕು ಅಂತ ಇದ್ದೀರೋ ಅದ್ ಹೇಳಿ. ಅಪ್ಪ ಅಮ್ಮ ಎಷ್ಟೋ ಕಷ್ಟಪಟ್ಟು ಅವರು ಕಟ್ಟಿದ ದೊಡ್ಡ ಮಣ್ಣಿನ ಮನೆ ಬೇಡ ಅಂತ ಈ ಬಿದಿರು ಬೊಂಬಿನ ಮನೆನ ಕಟ್ತಾ ಇದೀಯಾ, ತಲೆ ಕೆಲ್ಸ ಮಾಡ್ತಾ ಇದೀಯಾ ಅಲ್ವಾ ಅಂತ ಕೇಳ್ತಾ ಇದ್ದೀನಿ. ನನ್ನ ತಲೆ ಕೆಲ್ಸ ಮಾಡ್ತಿದ್ದೆ, ಆದ್ರಿಂದ ನಾನು ನಾಳೆ ಬರುವ ಪ್ರಮಾದವನ್ನು ಗ್ರಹಿಸಿ ಮುಂಜಾಗ್ರತೆಯಿಂದ ಈ ಬಿದಿರು ಬೊಂಬಿನ ಮನೆನ ಕಟ್ಟಬೇಕು ಅಂದ್ಕೋತಾ ಇದ್ದೀನಿ. Anamika, ನಾನು ನಿನ್ನ ಗಂಡನಾಗಿ ಹೇಳ್ತಾ ಇದ್ದೀನಿ ಕೇಳು, ನನ್ ಮಾತು ಬೇಡ ಅಂತ ನೀನು ಮತ್ತೊಂದು ಸಲ ಬಿದಿರು ಬೊಂಬಿನಿಂದ ಮನೆ ಕಟ್ಟಬೇಕು ಅಂತ ಎಂತಹ ಪ್ರಯತ್ನ ಮಾಡಿದ್ರು ಚೆನ್ನಾಗಿರಲ್ಲ. ವಿಚ್ಛೇದನ ಕೊಡ್ತೀನಿ. ಕೊಡಿ ವಿಚ್ಛೇದನ, ಅದು ಹೇಗೆ ಕೊಡ್ತೀರೋ ನಾನು ಕೂಡ ನೋಡ್ತೀನಿ. Anamika, ನಾನು ಕೋಪದಿಂದ ನಿಜ ಹೇಳ್ತಾ ಇದ್ದೀನಿ ಅಂದ್ರೆ ಆ ಮಾತು ನನ್ನ ಕಣ್ಣನ್ನು ನೋಡ್ತಾ ಹೇಳಿ ಎಂದು Anamika ರಮೇಶ್ಗೆ ಎದುರಾಗಿ ನಿಂತುಕೊಂಡು ರಮೇಶ್ನನ್ನೇ ನೋಡುತ್ತಾ, ಈಗ ಹೇಳಿ, ಏನ್ ಹೇಳ್ಬೇಕು Anamika? ಅದೇನೋ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದು ಕೊಡಿ ಎಂದು Anamika ಅನ್ನುತ್ತಲೇ ರಮೇಶ್ ಬೇಡಿಕೊಳ್ಳುತ್ತಾ, Anamika, ನೀನು ನನ್ ಪ್ರಾಣ, ನನ್ನ ಪ್ರಯಾಣ, ನಿನ್ ಜೊತೆ ನನ್ಗೇನಕ್ ಜಗಳ ಹೇಳು? ಅಮ್ಮ ಅಪ್ಪನ ಮಾತ್ ಕೇಳಿ ಈ ಬಿದಿರು ಬೊಂಬಿನ ಮನೆ ಕಟ್ಟೋದನ್ನ ನಿಲ್ಸು Anamika. ನಮ್ಗೆ ದೊಡ್ಡ ಮನೆ ಇದೆ ಅಲ್ಲ, ಮನೆ ಶಿಥಿಲಾವಸ್ಥೆಯಲ್ಲಿ ಇದೆ ರೀ, ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಬರುವುದು ಮಳೆಗಾಲ, ಮಣ್ಣಿನ ಗೋಡೆ ಎಲ್ಲ ನೆಂದು ಬಿದ್ದು ಹೋಗುತ್ತೆ, ಮನೆಯೆಲ್ಲ ಬಿದ್ದು ಹೋಗುತ್ತೆ ರೀ. ಆಗ ನಾವು ಎಲ್ಲಿರ್ತೀವಿ ಹೇಳಿ? ಅಷ್ಟು ಮಳೆ ಬಂದಾಗ ನೋಡ್ಕೊಳ್ಳೋಣ Anamika, ಈಗಂತೂ ಮನೆಗೆ ಹೋಗೋಣ ಬಾ. ಸರಿ ಬನ್ನಿ ಎಂದು ಹೇಳಿ ಅಲ್ಲಿಂದ ಹೋಗುತ್ತಾ ಇರುವಾಗ ಅವರ ತಂದೆ ತಾಯಿ ಸುಜಾತ ಚಂದ್ರೆಯರು ಅನಾಮಿಕಳಿಗೆ ಎದುರಾಗುತ್ತಾರೆ. ಅವರನ್ನು ನೋಡಿ Anamika ಸಂತೋಷ ಪಡುತ್ತಾಳೆ. ಇನ್ನು ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅಮ್ಮ, ಅಪ್ಪ, ಯಾವಾಗ ಬಂದ್ರಿ? ಇದಕ್ಕೂ ಮೊದಲೇ ಬಂದ್ವಿ ತಾಯಿ. ನಿನ್ ಬಗ್ಗೆ ಕೇಳಿದ್ರೆ ನಿಮ್ಮತ್ತೆ ನೀನ್ ಇಲ್ಲಿ ಇರ್ತೀಯಾ ಅಂತ ಹೇಳಿದ್ರು, ಅದಕ್ಕೆ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಏನಕ್ಕೆ ಬಂದ್ರಿ ಅಪ್ಪ? ಮನೆ ಹತ್ರನೇ ಇರ್ಬೇಕಿತ್ತಲ್ಲ. ಒಂದು ಗಂಟೆ ನಂತರ ನಾನೇ ಮನೆಗ್ ಬರ್ತಾ ಇದ್ದೆ ಅಲ್ವಾ? ಮಗಳನ್ನು ನೋಡ್ಬೇಕು ಅನ್ನುವ ಆತುರತೆ ನಮ್ಮನ್ನು ಮನೆ ಹತ್ರ ಇರೋದಕ್ಕೆ ಬಿಡ್ಲಿಲ್ಲ ತಾಯಿ. ಸರಿ ಬಿಡಿ ಅಪ್ಪ, ಈಗ ನನ್ನ ನೋಡಿದ್ರಲ್ಲ, ಮನೆಗೆ ಹೋಗಿ. ನಾನು ಸ್ವಲ್ಪ ಬಿದಿರು ಬೊಂಬುಗಳನ್ನು ಹೊಡೆದು ಅವನ್ನ ತಗೊಂಡು ಮನೆಗೆ ಬರ್ತೀನಮ್ಮ. ಅಮ್ಮ Anamika, ಹೇಳಮ್ಮ, ಏನೋ ಹೇಳ್ಬೇಕು ಅಂತ ಹೇಳೋದಕ್ಕೆ ಯಾಕೆ ಸಂದೇಹ ಪಡ್ತಾ ಇದೀಯಾ? ಹೇಳಿದ್ರೆ ಮಗಳ ಮನಸ್ಸು ನೋವಾಗುತ್ತೆ, ಹೇಳದೆ ಹೋದ್ರೆ ಬೀಗರ ಮನಸ್ಸು ನೋಯುತ್ತೆ. ಇಬ್ಬರಲ್ಲಿ ಯಾರ ಮನಸ್ಸನ್ನು ನೋಯಿಸ್ಬೇಕು ಅಂತ ನಿಮ್ಮಮ್ಮ ಆಲೋಚಿಸ್ತಾ ಇದ್ದಾಳೆ ತಾಯಿ. ನಮ್ಮ ಅತ್ತೆ ಮನಸ್ಸನ್ನ ನೋಯಿಸದೆ ಆಕೆ ನಿಮ್ಮನ್ನ ಯಾಕೆ ಬರಲಿಕ್ಕೆ ಕೇಳಿದ್ದಾಳೋ, ಏನು ನನ್ನ ಹತ್ರ ಮಾತನಾಡ್ಬೇಕೋ ಮೊದಲು ಅದು ಹೇಳಿ ಅಪ್ಪ.
ಅಮ್ಮ, ನೀನ್ ಹೀಗೆ ಬಿದಿರು ಬೊಂಬಿನಿಂದ ಮನೆ ಕಟ್ಟೋದು ನಿಮ್ಮ ಅತ್ತೆಗೆ ಇಷ್ಟವಿಲ್ಲವಂತೆ. ಯಾಕೆ ತಾಯಿ ಅತ್ತೆ ಮಾವಂದಿರ ಮನಸ್ಸನ್ನ ನೋಯಿಸ್ತೀಯ? ನಿಮ್ಮ ಅತ್ತೆ ಮಾವಂದಿರು ನಿನ್ನನ್ನು ತಮ್ಮ ಸ್ವಂತ ಮಗಳ ಹಾಗೆ ನೋಡ್ಕೋತಾ ಇದ್ದಾರಲ್ಲ ತಾಯಿ. ಅಪ್ಪ, ನಾನು ಬಿದಿರು ಬೊಂಬಿನ ಮನೆ ಕಟ್ತಾ ಇರೋದು ನನಗೊಬ್ಬಳಿಗಾಗಿ ಅಲ್ವಲ್ಲ, ನಮ್ಮೆಲ್ಲರಿಗಾಗಿ. ಹೋದ ವರ್ಷ ಬಿದ್ದ ಮಳೆಗೆ ಒಂದು ಕಡೆ ಮಣ್ಣಿನ ಗೋಡೆ ನೆಂದು ಬಿದ್ದೋಗಿದೆ. ಆ ಸಮಯದಲ್ಲಿ ನಾವ್ಯಾರು ಆ ಭಾಗದಲ್ಲಿ ಇಲ್ದೇ ಇದ್ದಿದ್ರಿಂದ ಎಂತಹ ಪ್ರಾಣ ನಷ್ಟನೂ ನಡೀಲಿಲ್ಲ. ಆದ್ರೆ ಯಾರಾದ್ರೂ ಇದ್ದಿದ್ರೆ ಏನಪ್ಪ ಪರಿಸ್ಥಿತಿ? ನಿನ್ನ ದುಃಖ, ನಿನ್ನ ಭಯ ನನಗೆ ಅರ್ಥವಾಗುತ್ತೆ ತಾಯಿ. ಇದೇ ಮಾತನ್ನ ನಿನ್ನ ಅತ್ತೆ ಮಾವಂಗೆ, ನಿನ್ನ ಗಂಡಂಗೆ ಹೇಳು, ಅವರ ಸಹಾಯ ತಗೋಬಹುದಲ್ಲ. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಅಪ್ಪ. ಯಾವಾಗ ನೋಡಿದ್ರು ಅವ್ರು ಮಾಡ್ಬೇಕು ಅಂದಿದ್ದೇ ನಾನ್ ಮಾಡ್ಬೇಕು, ಅವ್ರು ಹೇಳಿದ್ದೇ ನಾ ಕೇಳ್ಬೇಕು. ಆದ್ರೆ ನಾನ್ ಹೇಳಿದ್ ಮಾತ್ರ ಕೇಳಲ್ಲ. ನಾನ್ ಮಾಡುವ ಕೆಲ್ಸಕ್ಕೆ ನಿಜಕ್ಕೂ ಸಹಾಯನೇ ಕೊಡಲ್ಲ. ಮೇಲಾಗಿ ಮರ್ಯಾದೆ ಹೋಗುತ್ತೆ ಅಂತ ನನ್ನನ್ನ ಕಂಟ್ರೋಲ್ ಮಾಡ್ಬೇಕು ಅಂತ ನೋಡ್ತಾ ಇದ್ದಾರೆ ಎಂದು ಮಗಳು Anamika ಹಾಗೆ ಹೇಳುತ್ತಲೇ ಸುಜಾತ ಚಂದ್ರಯ್ಯರಿಗೆ ಕೂಡ ಏನು ಮಾತನಾಡಬೇಕೋ ಅರ್ಥವಾಗಲಿಲ್ಲ. ಮೌನವಾಗಿರುತ್ತಾರೆ. ನೋಡಿಯಪ್ಪ, ಇದರಿಂದ ಮಗಳ ಸಂಸಾರದಲ್ಲಿ ಕಳವಳ ಬರುತ್ತೆ ಅಂತ ನೀವೇನೋ ಗಾಬರಿ ಆಗ್ಬೇಡಿ. ನಾನಂತೂ ಅಷ್ಟು ದೂರ ಬರೋದಕ್ಕೆ ಬಿಡೋದಿಲ್ಲ, ನೀವೇನೋ ಗಾಬರಿ ಆಗಬೇಡಿ ಅಪ್ಪ ಎಂದು Anamika ಹೇಳುತ್ತಲೇ ಅವರ ಮನಸ್ಸು ಸಮಾಧಾನವಾಗುತ್ತದೆ. ಜಾಗ್ರತೆ ತಾಯಿ, ಇನ್ನು ನಾವು ಹೋಗ್ತಾ ಇದೀವಿ, ಮನೆಗ್ ಬನ್ನಿ ಅಪ್ಪ, ನಾನು ಕೂಡ ನಿಮ್ ಜೊತೆ ಬರ್ತೀನಿ ಎಂದು ಹೇಳುತ್ತಲೇ ಸುಜಾತ ಚಂದ್ರಯ್ಯರು ಸಂತೋಷ ಪಡುತ್ತಾರೆ. ಮೂವರು ಸೇರಿ ಅಲ್ಲಿಂದ ಹೊರಡುತ್ತಾರೆ. ಶಾರದಾ ಅವರ ಮನೆಗೆ ಬರುತ್ತಾರೆ. ಎಲ್ಲರೂ ದೊಡ್ಡ ಮಣ್ಣಿನ ಮನೆಯಲ್ಲಿ ಸೋಫಾದಲ್ಲಿ ಕೂತಿರ್ತಾರೆ. ಅತ್ತೆ, ಮಾವಯ್ಯ, ಏನು ಅಂದ್ರೆ ನಾನು ನೀವು ಹೇಳಿದ ಹಾಗೆ ಕೇಳ್ತೀನಿ ಬಿಡಿ. Anamika ಆ ಮಾತು ಹೇಳುತ್ತಲೇ ಮನೆಯಲ್ಲಿ ಎಲ್ಲರೂ ಸಂತೋಷ ಪಡುತ್ತಾರೆ. ಏನು ಅಂದ್ರೆ ನೋಡಿದ್ರ ವಿಚಿತ್ರ, ಅತ್ತೆಯಾಗಿ ನಾನೆಷ್ಟು ಹೇಳಿದ್ರು ಸೊಸೆ ಕೇಳಿಲ್ಲ, ನೀವ್ ಹೇಳಿದ್ರು ಕೂಡ ಕೇಳಿಲ್ಲ, ಕಡೆಗೆ ಅವಳ ಗಂಡ ಹೇಳಿದ್ರು ಕೇಳಿಲ್ಲ. ಅದೇ ತಾಯಿ ತಂದೆ ಬಂದು ಹೇಳ್ತಲೇ Anamika ಕೇಳಿದ್ಲು ರೀ. ಅದೇ ಶಾರದಾ, ತಾಯಿ ತಂದೆಗೂ ಅತ್ತೆ ಮಾವಂಗೂ ಇರುವ ಭೇದ. ಏನಂತೀಯಮ್ಮ ಸೊಸೆ? ಅಯ್ಯೋ ಮಾವಯ್ಯ, ನನ್ನ ಉದ್ದೇಶ ನಿಮ್ಮ ಮಾತನ್ನು ಕೇಳಬಾರ್ದು ಅಂತಲ್ಲ. ನಾನು ಬಿದಿರು ಬೊಂಬಿನ ಮನೆನ ಏನಕ್ಕೆ ಕಟ್ತಾ ಇದ್ದೀನಿ ಅಂತ ನಿಮಗ್ ಕೂಡ ಹೇಳಿದೆ ಅಲ್ವಾ? ಹೇಳ್ದೆ Anamika, ಆದ್ರೆ ಊರ್ನವರು ವ್ಯಂಗ್ಯವಾಗಿ ಮಾತಾಡ್ತಾ ಇದ್ದಾರೆ. ಆ ಮಾತಿಗೆ ಅಮ್ಮ ಅಪ್ಪ ದುಃಖ ಪಡ್ತಾ ಇದ್ದಾರೆ. ಇನ್ಮೇಲಿಂದ ಮನೆ ಹತ್ರನೇ ಇದ್ದು ಅಮ್ಮ ಅಪ್ಪನ ನೋಡ್ಕೋ, ಸರಿನಾ? ನೋಡ್ಕೋತೀನಿ ರೀ. ಸೊಸೆ, ಎಲ್ಲರಿಗೂ ಊಟದ ಏರ್ಪಾಟು ಮಾಡು. ಹಾಗೆ ಅತ್ತೆ ಎಂದು ಹೇಳಿ Anamika ಅಲ್ಲಿಂದ ಕಿಚನ್ ಒಳಗೆ ಹೊರಟು ಹೋಗುತ್ತಾಳೆ. ಅರ್ಧ ಗಂಟೆಯ ನಂತರ ಎಲ್ಲರೂ ಕೂತ್ಕೊಂಡು ಊಟ ಮಾಡುತ್ತಾರೆ. ಆ ನಂತರ ಅನಾಮಿಕಳ ತಾಯಿ ತಂದೆ ಹೊರಟು ಹೋಗುತ್ತಾರೆ. ಆ ದಿನ ರಾತ್ರಿ ಬೆಡ್ ಮೇಲೆ ಮಕ್ಕಳು ಹರೀಶ್, ಭವ್ಯ, ಗಂಡ ರಮೇಶು ಮಲಗಿರುತ್ತಾರೆ. ಅನಾಮಿಕಳಿಗೆ ನಿದ್ರೆ ಬರೋದಿಲ್ಲ. ತನ್ನಲ್ಲಿ ತಾನು, ಮಳೆಗಾಲ ಶುರುವಾಗಿದೆ, ಗಟ್ಟಿಯಾಗಿ ಎರಡು ಮಳೆ ಬಂದರೆ ಈ ಮಣ್ಣಿನ ಮನೆ ಎಲ್ಲ ಒದ್ದೆಯಾಗಿ ಬಿದ್ದೋಗುತ್ತೆ. ಇಷ್ಟರೊಳಗೆ ನಾನು ಬಿದಿರು ಬೊಮ್ಮಿನಿಂದ ಮನೆ ಕಟ್ಟೋದು ಪೂರ್ತಿ ಮಾಡಬೇಕು. ಆದ್ರೆ ಹೇಗೆ ಮಾಡಬೇಕು? ಹೇಗೆ ಮಾಡಿದರೂ ಅತ್ತೆ ಮಾವಂಗೂ ಅವರಿಗೂ ತಿಳಿಯದ ಹಾಗೆ ಮಾಡಬೇಕು. ನಿಜಕ್ಕೂ ಯಾವಾಗ ಮಾಡಬೇಕು? ಯಾವಾಗ ಶುರು ಮಾಡಿದ್ರು ಯಾರೋ ಒಬ್ರು ಆ ಕಡೆ ಈ ಕಡೆ ತಿರುಗ್ತಾನೆ ಇದ್ದಾರೆ, ನನ್ನನ್ನು ನೋಡ್ತಾನೆ ಇರ್ತಾರೆ.
ಅತ್ತೆ ಮಾವಂಗೆ ಹೇಳ್ಬಿಡ್ತಾರೆ ಎಂದು ಬಹಳ ಆಲೋಚಿಸಿದ Anamika ಬೆಳಗಿನ ಜಾವ ಏನೂ ಆಗಲ್ಲ ಅಂತ ನಿರ್ಣಯಿಸಿಕೊಂಡು ಆ ದಿನದಿಂದ ಬೆಳಗಿನ ಜಾವ ಬಿದಿರು ಬೊಂಬಿನ ಹತ್ತಿರ ಬಂದು ಅವನ್ನು ಕಟ್ಟುತ್ತಾ ಅವುಗಳಿಂದ ಮನೆ ಕಟ್ಟಲಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಎಲ್ಲರೂ ಟಿವಿ ನೋಡ್ತಾ ಇರ್ತಾರೆ. ಜನರೆಲ್ಲರಿಗೂ ಎಚ್ಚರಿಕೆ, ಇದ್ದಕ್ಕಿದ್ದ ಹಾಗೆ ವಾತಾವರಣದಲ್ಲಿ ಬಂದ ಬದಲಾವಣೆಯಿಂದ ಯಾವ ಕ್ಷಣದಲ್ಲಾದರೂ ಮಳೆ ಬರುವ ಅವಕಾಶವಿದೆ ಅಂತ, ಅದು ಮಾಮೂಲು ಮಳೆಯಲ್ಲದೆ ಗುಡುಗು ಸಿಡಿಲಿನಿಂದ ಕೂಡಿದ ಭಾರಿ ಮಳೆಯಾಗಬಹುದು ಎಂದು ವಾತಾವರಣ ಶಾಖೆ ನಿರ್ದೇಶಿಸಿದೆ. ಆದ್ದರಿಂದ ಜನರೆಲ್ಲ ಅಪ್ರಮತ್ತವಾಗಿರ್ಬೇಕು. ಹಳೆ ಮನೆಯಲ್ಲಿ ಇರಬೇಡಿ, ಮರಗಳ ಕೆಳಗೆ ನಿಲ್ಲಬೇಡಿ, ಎಲ್ಲಿದ್ದರೂ ಬುದ್ಧಿವಂತಿಕೆಯಿಂದ ಇರಿ. ನಮಸ್ತೆ ಎಂದು ಹೇಳುತ್ತಲೇ ಕರೆಂಟ್ ಹೋಗುತ್ತದೆ. ಬೀಸುಗಾಳಿ ಶುರುವಾಗುತ್ತದೆ. ಗುಡುಗುಗಳು, ಸಿಡಿಲುಗಳು, ಆಕಾಶದಲ್ಲಿ ಕಪ್ಪನೆಯ ಮೋಡಗಳು ಬರುತ್ತದೆ. ಎಲ್ಲ ಕತ್ತಲಾಗಿ ಬದಲಾಗುತ್ತೆ. ಶಾರದಾ, ಪ್ರಸಾದ್, ರಮೇಶು, ಮಕ್ಕಳು ಹರೀಶ್, ಭವ್ಯರು ಎಲ್ಲರೂ ಹಾಲಲ್ಲಿ ಕೂತ್ಕೊಂಡಿರ್ತಾರೆ. ಗಾಳಿ ಹೆಚ್ಚಾಗಿ ಬೀಸ್ತಾ ಇರೋ ಹಾಗಿದೆ. ಕಿಟಕಿ ಬಾಗ್ಲುಗಳು ಹಾಕ್ಬಿಡಿ. ಹಾಕಿದೀನಿ ಅತ್ತೆ. ಒಳ್ಳೆ ಕೆಲಸ ಮಾಡಿದೆ ಸೊಸೆ, ಮನೆಯೆಲ್ಲ ಬಹಳ ಕತ್ತಲಾಗಿದೆ, ದೀಪ ಬೆಳಗಿಸು. ಈಗ್ಲೇ ದೀಪ ಬೆಳಗಿಸ್ತೀನಿ ಅತ್ತೆ ಎಂದು ಹೇಳಿ Anamika ಕಿಚನ್ ಒಳಗೆ ಹೋಗುತ್ತಾಳೆ. ಅಷ್ಟೇ, ಒಂದು ಸಿಡಿಲು ಜೋರಾಗಿ ಬೀಳುತ್ತದೆ. ಮಳೆ ಗಟ್ಟಿಯಾಗಿ ಬರಲಿಕ್ಕೆ ಶುರುವಾಗುತ್ತೆ. ಮಳೆ ಬಹಳ ಬೀಳುತ್ತದೆ. Anamika ದೀಪ ತೆಗೆದುಕೊಂಡು ಬಂದು ಹಾಲ್ನಲ್ಲಿರುವ ಟೀಪಾಯಿ ಮೇಲೆ ಇಡ್ತಾಳೆ. ಆಗಲೇ ದಡೀಲಂತ ಶಬ್ದ. ಶಾರದಾ ಇರುತ್ತಿರುವ ಮನೆಯ ಒಂದು ಮೂಲೆ ಬಿದ್ದು ಹೋಗಿರುತ್ತದೆ. ಅದನ್ನು ನೋಡಿ ಎಲ್ಲರೂ ಭಯಪಡುತ್ತಾರೆ. ಇನ್ನೇನಿದೆ, ಪ್ರವಾಹದ ನೀರು ಮನೆಯೊಳಗೆ ಬರೋದಕ್ಕೆ ಶುರುವಾಗುತ್ತೆ. ಮಗು ರಮೇಶು, ಹೋಗಿ ಬಾಗಿಲು ತೆಗಿ, ಗಟ್ಟಿಯಾಗಿ ಬರ್ತಾ ಇರೋ ನೀರು ಆ ಕಡೆ ಹೊರಟೋಗ್ಬೇಕು. ಹಾಗೆಯಪ್ಪ ಎಂದು ಹೇಳಿ ರಮೇಶ್ ಒಂದು ಬಾಗಿಲ ಹತ್ತಿರ ಬಾಗಿಲು ತೆಗೆದಿಡ್ತಾನೆ. ಮಳೆ ಮತ್ತಷ್ಟು ಬರಲಿಕ್ಕೆ ಶುರುವಾಗುತ್ತೆ. ಮಣ್ಣಿನ ಮನೆ ಇನ್ನೊಂದು ಕಡೆ ಬಿದ್ದು ಹೋಗುತ್ತೆ. ಮನೆಯಲ್ಲಿರುವವರೆಲ್ಲ ಭಯಪಡುತ್ತಾರೆ. ನನ್ನ ಭಯನೇ ನಿಜವಾಗಿ ಹೋಯ್ತು, ಪ್ರವಾಹದ ನೀರು ಹೆಚ್ಚಾಗಿ ಬರ್ತಾ ಇದೆ, ಈಗ ಏನ್ ಮಾಡೋಣ ಅತ್ತೆ? ಇನ್ನು ಮಾಡೋದೇನಿದೆ ಸೊಸೆ, ನೀನು ಕಟ್ಟಿದ ಬಿದಿರು ಬೊಂಬಿನ ಮನೆಗೆ ಹೋಗೋಣ ಬನ್ನಿ ಎಂದು ಶಾರದಾ ಹೇಳುತ್ತಲೇ ರಮೇಶ್ ಪ್ರಸಾದ್ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಏನು, Anamika ಬಿದಿರು ಬೊಂಬಿನ ಮನೆ ಕಟ್ಟಿದಳ? ಹೌದು ಮಗನೇ, ಆ ದಿನ ನಮ್ಮ ಹತ್ರಕ್ಕೆ ಬಂದು ನೀವ್ ಹೇಳಿದ ಹಾಗೆ ಕೇಳ್ತೀನಿ ಅತ್ತೆ ಅಂತ ಹೇಳಿದ್ಲಲ್ಲ, ಬಿದಿರು ಬೊಂಬಿನ ಮನೆನ ಕಟ್ಟಲ್ಲ ಅಂತ ಮಾತ್ರ ಹೇಳಿಲ್ವಲ್ಲ ಮಗನೇ. ಅದು ಅಲ್ಲದೆ ಬೆಳಗಿನ ಜಾವನೇ ಹೋಗಿ ಬಿದಿರು ಬೊಂಬಿನ ಮನೆ ಕಟ್ಟಿದಾಳೆ. ಅಲ್ಲದೆ ನನ್ನ ಸೊಸೆ ಬಗ್ಗೆ ತಿಳಿದ ವಿಷಯವೇನು ಅಂತಂದ್ರೆ ನಮಗೇನು ಆಗ್ಬಾರ್ದು ಅಂತ ನಾನು ಕೂಡ ಕಾವಲಾಗಿ ಹೋಗ್ತಾ ಇದ್ದೆ. ಅನಾಮಿಕನೇ ನನ್ನನ್ನ ಗಮನಿಸ್ಲಿಲ್ಲ, ನನ್ನನ್ನು ಕ್ಷಮಿಸಿ ಅತ್ತೆ. ಬೇಡ ಸೊಸೆ, ನಿನ್ನ ಮುಂಜಾಗ್ರತೆನ ನಾವು ಅರ್ಥ ಮಾಡಿಕೊಳ್ಳದೆ ಹೋದ್ವಿ. ಮೊದಲು ಇಲ್ಲಿಂದ ನಮ್ಮ ಬಿದಿರು ಬೊಂಬಿನ ಮನೆಗೆ ಹೋಗ್ಬೇಕು, ಬನ್ನಿ ಬನ್ನಿ ಎಂದು ಶಾರದಾ ಹೇಳುತ್ತಲೇ ಎಲ್ಲರೂ ಮಕ್ಕಳನ್ನು ಕರೆದುಕೊಂಡು ಆ ಪ್ರವಾಹದಲ್ಲೇ ಕೊಡೆ ಹಿಡಿದುಕೊಂಡು ಜಾಗ್ರತೆಯಿಂದ Anamika ಕಟ್ಟಿದ ಬಿದಿರು ಬೊಂಬಿನ ಮನೆಗೆ ಹೋಗುತ್ತಾರೆ. ಆ ಮನೆಯಲ್ಲಿ Anamika ಎಲ್ಲ ಏರ್ಪಾಟುಗಳು ಮಾಡಿರುತ್ತಾಳೆ. Anamika ಎಲ್ಲರಿಗೂ ಚಪಾತಿ ಮಾಡ್ತಾ ಇರ್ತಾಳೆ. ಮಮ್ಮಿ, ಇದ್ರೊಳಗೆ ಮಳೆ ನೀರು ಬರಲ್ವಾ? ಬರಲ್ಲ ಮೊಮ್ಮಗನೇ, ಅಷ್ಟು ಚೆನ್ನಾಗಿ ನನ್ ಸೊಸೆ ಮನೆ ಕಟ್ಟಿದಳಲ್ಲ ಎಂದು ಶಾರದಾ ಹೇಳುತ್ತಾ ಇರುವಾಗ Anamika ಎಲ್ಲರಿಗೂ ಬಿಸಿ ಬಿಸಿ ಚಪಾತಿಯನ್ನು ಹಾಕ್ತಾ ಇರ್ತಾಳೆ. ಪ್ರವಾಹದಲ್ಲಿ ಆ ಬಿದಿರು ಬೊಂಬಿನ ಮನೆ ತೇಲುತ್ತಾ ಇರುತ್ತದೆ. ಆ ಮನೆಯಲ್ಲಿ ಎಲ್ಲರೂ ಕ್ಷೇಮವಾಗಿರ್ತಾರೆ. ಅನಾಮಿಕಳ ಮುಂಜಾಗ್ರತೆಗೆ ಕುಟುಂಬ ಸಭ್ಯರೆಲ್ಲರೂ ಎಷ್ಟೋ ಅಭಿನಂದಿಸುತ್ತಾರೆ. ಇಲ್ಲವೆಂದಿದ್ದರೆ ಆ ಮಣ್ಣಿನ ಮನೆಯಲ್ಲಿ ಅಂದುಕೊಳ್ಳದೆ ಬಂದ ಪ್ರವಾಹಕ್ಕೆ ಆ ಕುಟುಂಬ ಎಷ್ಟೋ ಕಷ್ಟಪಡಬೇಕಾಗಿ ಬರ್ತಾ ಇತ್ತು. ಮೊದಲಿಗೆ Anamika ಕುಟುಂಬ ಬಿದಿರು ಬೊಂಬಿನ ಮನೆಯನ್ನ ಕಟ್ಟಬೇಡ ಅಂತ ವಾದಿಸಿದರೂ ಅವರ ಮಾತನ್ನು ಕೇಳದೆ ಮುಂಜಾಗ್ರತೆಯಿಂದ ಆಲೋಚಿಸಿ ತನ್ನ ಕುಟುಂಬದ ಸಂಕ್ಷೇಮದ ಬಗ್ಗೆ ಆಲೋಚಿಸಿ Anamika ಬೆಳಗಿನ ಜಾವವೇ ಎದ್ದು ಈ ಬಿದಿರು ಬೊಂಬಿನ ಮನೆ ಕಟ್ಟಿದ್ದರಿಂದ ಈ ದಿನ ಪ್ರವಾಹ ಬಂದರೂ ಸರಿ ಕುಟುಂಬಕ್ಕೆ ಏನೂ ಆಗದ ಹಾಗೆ ಆ ಬಿದಿರು ಬೊಂಬಿನ ಮನೆಯೇ ಅವರನ್ನ ಕಾಪಾಡುತ್ತದೆ. ಮನೆ ಮುಂದಿರುವ ಬಾಳೆ ಗಿಡಕ್ಕೆ ಅತ್ತೆ ಶಾರದಾ ನೀರ್ ಹಾಕ್ತಾ ಇರ್ತಾಳೆ. ಆಗಲೇ ಶಾರದಳಿಗೆ ಬಹಳ ತಿಳಿದ ಸುಶೀಲಾ ಅಲ್ಲಿಗೆ ಬರ್ತಾಳೆ. ಏನೇ ಶಾರದಾ, ಯಾಕೆ ನಿನ್ ಸೊಸೆ ಅನಾಮಿಕಳನ್ನ ಹಣ್ಣಿನ ವ್ಯಾಪಾರ ಮಾಡ್ಬೇಡ ಅಂತ ಬೈತಿದೀಯಂತೆ? ನಿನಗ್ಯಾರು ಹೇಳಿದ್ರೆ? ಇನ್ಯಾರು, ನಿನ್ ಸೊಸೆನೇ ಹೇಳಿದ್ಲು. ನಾನು ಹಣ್ಣಿನ ವ್ಯಾಪಾರ ಮಾಡ್ಬೇಡ ಅಂತ ಹೇಳಿಲ್ವೇ? ಯಾವ್ದೋ ಒಂದು ಹಣ್ಣಲ್ಲದೆ ಎಲ್ಲ ತರದ ಹಣ್ಣು ಇಟ್ಕೊಂಡು ಮಾರ್ಕೋ ಅಂತ ಹೇಳ್ತಾ ಇದ್ದೀನಿ. ನಾನ್ ಹೇಳಿದ್ದೊಂದು, ನನ್ ಸೊಸೆ ಅರ್ಥ ಮಾಡ್ಕೊಂಡಿದ್ದು ಇನ್ನೊಂದು. ನೀನೇನೋ ನನಗ್ ಗೊತ್ತಿಲ್ವಾ ಶಾರದಾ, ನೀನ್ ಯಾವತ್ತಿಗೂ ಒಳ್ಳೇದೇ ಹೇಳ್ತೀಯ. ಆದ್ರೆ ನಿನ್ ಸೊಸೆ Anamika ಬೇರೆ ತರ ಅರ್ಥ ಮಾಡ್ಕೋತಾಳೆ. ಒಂದು ನಿನ್ ಸೊಸೆ ಅಲ್ವೇ ಶಾರದಾ, ಲೋಕದಲ್ಲಿರೋ ಸೊಸೆಯರೆಲ್ಲ ಹಾಗೆ ಇದ್ದಾರೆ. ನನ್ ಸೊಸೆ Anamika ಬುದ್ಧಿವಂತಳು ಅಂದ್ಕೊಂಡಿದ್ದೆ ಸುಶೀಲಾ, ಆದ್ರೆ ಹೀಗೆ ನಾಲ್ವರ ಮುಂದೆ ನನ್ನನ್ನು ಗಯ್ಯಾಳಿ ಅತ್ತೆ ಮಾಡ್ತಾಳೆ ಅಂತ ಮಾತ್ರ ಅಂದ್ಕೊಂಡಿಲ್ಲ. ಆದ್ರೂ ಶಾರದಾ, ಮಗ ಸೊಸೆ ತಮ್ಮ ಕೈಲಾದ ಕೆಲಸ ಮಾಡ್ಕೊಂಡು ತಮ್ಮ ಮಕ್ಕಳನ್ನು ನೋಡ್ಕೋತೀನಿ ಅಂತ ಅಷ್ಟೊಂದು ಖಚಿತವಾಗಿ ಹೇಳ್ತಾ ಇದ್ರೆ ನೀನ್ ಯಾಕೆ ಒಳ್ಳೇದು ಕೆಡುಕು ಬಗ್ಗೆ ಹೇಳ್ತೀಯಾ? ಸುಶೀಲಾ, ನಾನೊಂದ್ ಮಾತ್ ಹೇಳ, ಸಂಸಾರದಲ್ಲಿ ಅತ್ತೆ ಪಾಠ ಹೇಳುವಂತ ಟೀಚರ್ ಅಂತವಳು, ಸೊಸೆ ಓದ್ಕೊಳ್ಳುವಂತ ಶಿಷ್ಯಳಂತವಳು. ನೀನ್ ಹೇಳೋದು ನಿಜಾನೇ ಶಾರದಾ. ಆ ಅನುಭವದಿಂದನೇ ಹೇಳ್ತಾ ಇದ್ರೆ ಅವ್ರಿಗೇನೋ ಹಂಗ್ಸು ಹಾಗೆ ಅನ್ಸುತ್ತೆ. ನಮ್ಮ ಮಾತು ಕೆಟ್ಟದಾಗಿ ಕೇಳಿಸುತ್ತೆ. ನಮ್ಮ ನೋಟ, ನಮ್ಮ ಮಾತು, ನಮ್ಮ ಪ್ರವರ್ತನೆ ಯಾವುದು ಅವ್ರಿಗೆ ಹಿಡ್ಸೋದಿಲ್ಲ. ಅದಕ್ಕೆ ಅವ್ರಿಗೆ ಹಿಂಸೆ ಹಾಗೆ ಕಷ್ಟ ಕೊಡೋರ್ ಹಾಗೆ ಅನ್ಸುತ್ತೆ. ನಿನ್ ಸೊಸೆನೋ ಏನೋ ಅನ್ಬೇಡ, ಇಬ್ರು ಮಕ್ಕಳನ್ನ ಹೆತ್ತಿದೀನಿ, ಅವ್ರನ್ನ ಹೇಗೆ ಬೆಳೆಸ್ಬೇಕೋ ಪೋಷಿಸ್ಬೇಕೋ ನಂಗ್ ಗೊತ್ತಿದೆ ಚಿಕ್ಕತ್ತೆ ಅಂತ ನನ್ನ ಹತ್ರ ಅಂದ್ಲು ಶಾರದಾ. ಸರಿ ಕಣೆ ಸುಶೀಲಾ, ಈ ದಿನದಿಂದ ಈ ಕ್ಷಣದಿಂದ ನಾನು ನನ್ ಸೊಸೆ ಅನಾಮಿಕಳನ್ನೇನು ಅನ್ನಲ್ಲ, ಅವಳಿಗೇನು ಹೇಳಲ್ಲ. ನಿನ್ನ ಇಷ್ಟದ ಬಂದ ಹಾಗೆ ಮಾಡ್ಕೊಂತ ಹೇಳ್ತೀನಿ ಸುಶೀಲಾ. ದುಃಖ ಪಡಬೇಡ ಶಾರದಾ, ನಮ್ಮ ಕಣ್ಣಿನ ಮುಂದೆ ನಮ್ಮವರು ನಾಶನವಾಗ್ತಾ ಇದ್ರೆ ನೋಡೋದು ನಮ್ಗಿಷ್ಟವಿರಲ್ಲ. ಆದ್ರೆ ನಾವು ಹೇಳೋದು ಕೂಡ ಅವರು ಸ್ವಲ್ಪ ಅರ್ಥ ಮಾಡ್ಕೋಬೇಕಲ್ವ ಶಾರದಾ. ಬೇರೆಯವರ ಸೊಸೆ ಬಗ್ಗೆ ನನಗೆ ಗೊತ್ತಿಲ್ಲ ಸುಶೀಲಾ, ಆದ್ರೆ ನನ್ ಸೊಸೆ Anamika ಮಾತ್ರ ಅಲ್ಪ ಸ್ವಲ್ಪ ಓದಿದ್ದಾಳೆ, ಲೋಕಜ್ಞಾನ ಕೂಡ ಇದೆ ಅಂದ್ಕೊಂಡಿದ್ದೆ. ಆದ್ರೆ ಇಲ್ಲ ಅಂತ ನಿನ್ನಂತವ್ರು ಹೇಳಿದ ಮೇಲೆ ನನಗೆ ಅರ್ಥವಾಯ್ತು. ಈಗ್ಲೇ ವಿಷಯ ಅರ್ಥವಾಯ್ತು ಸುಶೀಲಾ.
ಈಗಲಾದ್ರೂ ಅರ್ಥ ಮಾಡ್ಕೊಂಡಿಲ್ಲ ಶಾರದಾ, ಇನ್ಮೇಲಾದ್ರೂ ಅನಾಮಿಕಳಿಗೆ ತಕ್ಕ ಹಾಗಿರು. ಏನ್ ಹಾಕಿದ್ರೆ ತಿನ್ನು, ಏನ್ ಕೊಟ್ರೆ ಕುಡಿ, ಏನಾದ್ರೂ ಸಲಹೆ ಇದ್ರೆ ಕೊಡು, ಇಲ್ಲ ಅಂದ್ರೆ ಕೊಡ್ಬೇಡ. ಸರಿ ಕಣೆ, ನಿನ್ ಸೊಸೆನ ನೀನು ತಂದ್ಕೊಂಡ ಹಾಗೆ ನನ್ ಸೊಸೆ ಕೂಡ ತರ್ಕೋಬೇಕು, ಆಗ್ಲೇ ನನ್ಗೆ ಬೆಲೆ ಬರುತ್ತೆ. ಈಗ ದಾರಿಗೆ ಬಂದ್ಯಾ? ಇನ್ನು ನಾನು ಹೋಗ್ತಿದ್ದೀನಿ ಕಣೆ, ನನಗಾಗಿ ನನ್ ಸೊಸೆ ನಮ್ಮನೆ ಎದುರಿಗೆ ಕಾಯ್ತಾ ಇರ್ತಾಳೆ ಎಂದು ಸುಶೀಲ ಹೇಳಿ ಹೊರಟು ಹೋಗುತ್ತಾಳೆ. ಆಗಲೇ Anamika ತನ್ನ ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ. ಮಕ್ಕಳು ಶಾರದಳನ್ನು ನೋಡಿ, ಅಜ್ಜಿ ನಾವು ಬಂದ್ಬಿಟ್ವಿ ಎಂದು ಶಾರದಳ ಹತ್ರಕ್ಕೆ ಬರುತ್ತಾರೆ ಮಕ್ಕಳು. Anamika ಹಿತ್ತಲಿಗೆ ಹೋಗಿ ತಳ್ಳುಗಾಡಿಯನ್ನು ತೆಗೆದುಕೊಂಡು ಮನೆ ಮುಂದಕ್ಕೆ ಬರುತ್ತಾಳೆ. ಮಕ್ಕಳೇ, ಮನೆಯಲ್ಲಿರುವ ಬಾಳೆಹಣ್ಣನ್ನು ತಂದು ಗಾಡಿ ಮೇಲೆ ಇಡೋಣ ಬನ್ನಿ. ನೀನೇ ಇಟ್ಕೊ ಮಮ್ಮಿ, ನಾನು ತಂಗಿ ಅಜ್ಜಿ ಜೊತೆ ಬಾಳೆ ಗಿಡಕ್ಕೆ ನೀರ್ ಹಾಕ್ತೀವಿ. ಎಷ್ಟು ನೀರ್ ಹಾಕಿದ್ರು ಆ ಗಿಡದಲ್ಲಿ ಬಾಳೆಹಣ್ಣು ಬರೋದಿಲ್ಲ, ಬಾಳೆಗೊನೆನೂ ಬಿಡಲ್ಲ, ಆ ಹಣ್ಣನ್ನ ಮಾರಾಟ ಮಾಡಿದ್ದೂ ಇಲ್ಲ. ಇಲ್ಲಿ ಬನ್ನಿ, ಹೀಗೆ ಬಂದು ನನಗೆ ಸಹಾಯ ಮಾಡಿ. ನಾವು ಬರಲ್ಲ ಮಮ್ಮಿ ಎಂದು ಭವ್ಯ ಅನ್ನುತ್ತಲೇ ಅನಾಮಿಕಳಿಗೆ ಕೋಪ ಬರುತ್ತೆ. ಕೋಪದಿಂದ, ನಾನು ಅಲ್ಲಿಗೆ ಬಂದ್ರೆ ಏಟ್ ಬೀಳುತ್ತೆ, ಬನ್ನಿ. ನಾನು ಬರ್ತೀನಿ ಕಣೆ, ಮಕ್ಕಳು ನೀರ್ ಹಾಕ್ತಾ ಇರ್ತಾರೆ ಹೊರತು ಎಂದು ಶಾರದ ಹೇಳುತ್ತಲೇ Anamika ನಿಷ್ಠೂರದಿಂದ ಹೀಗಂತಾಳೆ, ನೀವಾ ಬೇಡ ಬಿಡಿಯುತ್ತೆ, ಒಂದ್ ಬಾಳೆಹಣ್ಣು ತಂದಿಟ್ಬಿಟ್ಟು ನನ್ ಸೊಸೆಗೆ ಎಲ್ಲ ಕೆಲಸ ನಾನೇ ಮಾಡ್ತಾ ಇದ್ದೀನಿ, ಸೊಸೆ ಮಾತ್ರ ಏನು ಮಾಡ್ತಾ ಇಲ್ಲ ಅಂತ ಊರೆಲ್ಲ ಹೇಳ್ಕೊಂಡು ನನ್ನ ಮರ್ಯಾದೆ ತೆಗಿಲಿಕ್ಕ ಎಂದು Anamika ಅನ್ನುತ್ತಲೇ ಶಾರದಳಿಗೆ ಕೂಡ ಕೋಪ ಬರುತ್ತೆ. ಆದರೆ ಸುಶೀಲಾ ಅಂದ ಮಾತು ನೆನಪಿಗೆ ಬಂದು ಏನು ಅನ್ನದೆ, ಸರಿ ಕಣೆ ಸೊಸೆ, ನೀನೇ ಮಾಡ್ಕೋ ನಿನ್ ಕೆಲ್ಸನ, ನಾನು ನನ್ ಮೊಮ್ಮಗ ಮೊಮ್ಮಗಳು ಬಾಳೆ ಗಿಡಕ್ಕೆ ನೀರ್ ಹಾಕ್ತಾ ಇರ್ತೀವಿ ಎಂದು ಹೇಳುತ್ತಲೇ Anamika ಕೋಪದಿಂದ ಮನೆಯೊಳಗಿಂದ ಬಾಳೆಹಣ್ಣನ್ನು ತಂದು ತಳ್ಳುಗಾಡಿಯ ಮೇಲೆ ಇಟ್ಕೋತಾ ಇರ್ತಾಳೆ. ಶಾರದಾ ಮಕ್ಕಳ ಜೊತೆ ಮಾತನಾಡಿಕೊಳ್ಳುತ್ತಾ ಬಾಳೆ ಗಿಡಕ್ಕೆ ನೀರ್ ಹಾಕ್ತಾ ಇರ್ತಾಳೆ. ಬಾಳೆಹಣ್ಣಿನಿಂದ ತುಂಬಿದ ತಳ್ಳುಗಾಡಿ ಹತ್ರ ನಿಂತ್ಕೊಂಡು Anamika, ಮಕ್ಕಳೇ, ನಾನು ಬಾಳೆಹಣ್ಣು ಮಾರೋದಕ್ಕೆ ಹೋಗ್ತಾ ಇದ್ದೀನಿ, ಮನೆ ಹತ್ರ ಜಾಗೃತಿಯಾಗಿರಿ, ಹಸುವಾದ್ರೆ ಮಾತ್ರ ಅನ್ನ ಹಾಕೊಂಡು ತಿನ್ನಿ. ಅಜ್ಜಿ ಇದೆ ಅಲ್ಲ ಮಮ್ಮಿ, ಅಜ್ಜಿ ನೋಡ್ಕೋತಾಳೆ, ನೀನ್ ಹೋಗು ಮಮ್ಮಿ ಎಂದು ಹೇಳುತ್ತಲೇ Anamika ತಳ್ಳುಗಾಡಿಯನ್ನು ತೆಗೆದುಕೊಂಡು ಮನೆಯಿಂದ ಹೊರಟು ಹೋಗುತ್ತಾಳೆ. ಒಂದು ಮರದ ಕೆಳಗೆ ಬಾಳೆಹಣ್ಣಿನ ಗಾಡಿಯನ್ನು ಇಟ್ಕೊಂಡು Anamika ಮಾರ್ತಾ ಇರ್ತಾಳೆ. ಅನಾಮಿಕಳ ಜೊತೆ ಆ ಗಿಡದ ಹತ್ತಿರ ಪಾರ್ವತಿ ಕೂಡ ತಳ್ಳುಗಾಡಿಯ ಮೇಲೆ ಎಲ್ಲ ತರದ ಹಣ್ಣು ಇಟ್ಕೊಂಡು ಮಾರಾಟ ಮಾಡ್ತಾ ಇರ್ತಾಳೆ. ಪಾರ್ವತಿ ಹತ್ತಿರ ಯಾರೋ ಒಬ್ರು ಏನೋ ಒಂದು ಹಣ್ಣು ಕೊಂಡ್ಕೊಂಡು ಹೋಗ್ತಾ ಇರ್ತಾರೆ. ಅನಾಮಿಕಳ ಹತ್ತಿರ ಮಾತ್ರ ಯಾರು ಬಾಳೆಹಣ್ಣು ಕೊಳ್ಳೋದಿಕ್ಕೆ ಬರೋದಿಲ್ಲ. ಅದರಿಂದ Anamika ಬಾಳೆಹಣ್ಣಿನ ವ್ಯಾಪಾರ ಅಷ್ಟಷ್ಟು ಮಾತ್ರವೇ ಇರುತ್ತೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ Anamika ನಿರಾಸೆಯಿಂದ ಹೀಗಂದ್ಕೋತಾಳೆ, ಅತ್ತೆ ಹೇಳಿದ ಹಾಗೆ ನಾನು ಕೂಡ ಎಲ್ಲ ತರದ ಹಣ್ಣು ಇಟ್ಕೊಂಡು ಮಾರಿದ್ರೆ ಚೆನ್ನಾಗಿರ್ತಾ ಇತ್ತು. ಪಾರ್ವತಿ ಹತ್ತಿರ ಎಲ್ಲ ತರದ ಹಣ್ಣಿದೆ, ಆದ್ರಿಂದ ಯಾರೋ ಒಬ್ರು ಬಂದು ಏನೋ ಒಂದು ಹಣ್ಣು ಕೊಂಡ್ಕೊಂಡು ಹೋಗ್ತಾ ಇದ್ದಾರೆ, ಅವಳಿಗೆ ದುಡ್ಡು ಬರುತ್ತೆ. ನಾನೇನೋ ಬರೀ ಬಾಳೆಹಣ್ಣು ಇಟ್ಕೊಂಡು ಮಾರ್ತಾ ಇದ್ದೀನಿ, ಅದಕ್ಕೆ ಇರ್ಬೋದು ಸರಿಯಾಗಿ ಮಾರಾಟವಾಗ್ತಾ ಇಲ್ಲ, ದುಡ್ಡು ಕೂಡ ಬರ್ತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ದುಃಖ ಪಡುತ್ತಾ ಇರ್ತಾಳೆ. ಮತ್ತೊಂದು ದಿನ ಅಡಿಗೆ ಮಾಡುತ್ತಿರುವ ಶಾರದಳ ಹತ್ತಿರಕ್ಕೆ ಪ್ರಸಾದ್ ಬರ್ತಾನೆ. ಏನು ಅಂದ್ರೆ ಹೀಗ್ ಬಂದ್ರಿ, ಏನ್ ಬೇಕು? ನಿನ್ ಜೊತೆ ಮಾತಾಡೋದಕ್ಕೆ ಬಂದೆ ಶಾರದಾ. ನನ್ ಜೊತೆ ಮಾತಾಡಕ್ ಬಂದ್ರ? ಯಾವ ವಿಷಯದ ಬಗ್ಗೆ ಮಾತಾಡ್ಬೇಕು ರೀ? ಇನ್ಯಾವ ವಿಷಯ, ನಮ್ಮ ಸೊಸೆ ಅನಾಮಿಕಳ ಬಗ್ಗೆ. ಸೊಸೆಗೇನಾಯ್ತು? ಚೆನ್ನಾಗೇ ಇದ್ದಾಳಲ್ಲ, ನಾವು ಮಾತಾಡೋದಕ್ಕೆ ಏನಿದೆ ಈಗ? ನಿನಗೆ ಹಾಗೆ ಅನ್ಸುತ್ತೆ ಹೊರತು ಮೊನ್ನೆ ಒಂದು ದಿನ ಜಗ್ಲಿ ಮೇಲೆ ಕೂತ್ಕೊಂಡು ಅಳ್ತಾ ಕಾಣಿಸಿದ್ಲು. ಏನಾಯ್ತಮ್ಮ, ಯಾಕೆ ಅಳ್ತಾ ಇದೀಯ ಅಂದ್ರೆ, ಏನೂ ಇಲ್ಲ ಮಾವಯ್ಯ ಅಂತ ಕಣ್ಣೊರ್ಸ್ಕೊಂಡು ಮನೆಯೊಳಗೆ ಹೊಟ್ಟೋದ್ಲು. ಹೌದಾ, ಯಾವಾಗ್ಲೂ ನಾನು ಗಮನಿಸ್ಲಿಲ್ವೇ, ಇಷ್ಟಕ್ಕೂ ಏನ್ ನಡೀತು? ನಿನ್ನ ಮಾತು ಕೇಳ್ತಾ ಇಲ್ಲ ಅಂತ ನಿನ್ನ ಸೊಸೆನ ಹಚ್ಕೋತಾ ಇಲ್ಲ ಶಾರದಾ. ಎಂತ ಮಾತಂದ್ರಿ ರೀ? ನನ್ನ ಸೊಸೆ ಅಳ್ತಾ ಇದ್ದಾಳೆ ಅಂದ್ರೆ ನಾನು ಹಚ್ಕೊಳ್ಳೋದಿಲ್ಲ ಅಂತನಾ? ಸೊಸೆ ಒಳ್ಳೇದಕ್ಕಾಗಿ ನಾನು ಎಷ್ಟು ಹೇಳಿದ್ರು ಅವಳು ಕೇಳ್ತಾ ಇಲ್ಲ. ಮೇಲಾಗಿ ನಾನು ಗಯ್ಯಾಳಿ ಅಂತ ಬೈತಾ ಇದ್ದೀನಿ ಅಂತ ಊರೆಲ್ಲ ಹೇಳ್ಬಿಟ್ಟು ನನ್ನನ್ನ ಬೈಸ್ತಾ ಇದ್ದಾಳೆ ರೀ. ಆದ್ರೂ ನಾನು ದುಃಖ ಪಡ್ತಾ ಇಲ್ಲ. ಈಗ ನೀವು ಅಂದ ಮಾತಿಗೆ ದುಃಖ ಅನಿಸ್ತಾ ಇದೆ. ನೋಡು ಶಾರದಾ, ನನ್ನ ಉದ್ದೇಶ ನಿನಗೆ ದುಃಖ ಕೊಡೋದಕ್ಕಲ್ಲ. ಸಾಯಂಕಾಲ ಸೊಸೆ ಮನೆಗೆ ಬಂದ ಮೇಲೆ ಮಾತಾಡು, ನೀನ್ ಯಾಕೆ ಅಳ್ತಾ ಇದೀಯಾ ಅಂತ ತಿಳಿಯುತ್ತೆ. ಸರಿ ಕಣ್ರಿ, ರಾತ್ರಿ ಸೊಸೆ ಮನೆಗ್ ಬರ್ತಾಳಲ್ಲ, ಆಗ ಮಾತಾಡ್ತೀನಿ. ನೋಡು ಶಾರದಾ, ನಿನಗೆ ತಿಳಿಯದ ವಿಷಯವೇನಲ್ಲ. ನೀನೀಗ ಹೊಸ ಸೊಸೆನೂ ಅಲ್ಲ, ಅನುಭವವಿರುವ ಅತ್ತೆ. Anamika ಸೊಸೆ ಅಲ್ಲ, ಮಗಳು ಅಂದ್ಕೋ. ಅಷ್ಟು ಮಾತ್ರ ನಂಗೊತ್ತಿಲ್ವಾ? ಮಗಳು ಚೆನ್ನಾಗೇ ಇರ್ಬೇಕು ಅಂತಾನೆ ಅಲ್ವಾ ಅವಾಗವಾಗ ಒಳ್ಳೇದು ಕೆಟ್ಟದ್ರ ಬಗ್ಗೆ ಹೇಳ್ತಾ ಇರ್ತೀನಿ. ಆದ್ರೆ ಸೊಸೆ ನನ್ನನ್ನ ಅರ್ಥ ಮಾಡ್ಕೊಳ್ಳೋದೆ ನನ್ನನ್ನ ಅವಮಾನ ಮಾಡ್ತಾ ಇದ್ದಾಳೆ. ಸರಿ ಕಣೆ, ಆಗಿದ್ದ ಹಾಗೋಯ್ತು. ರಾತ್ರಿ ಸೊಸೆ ಬರ್ತಾಳಲ್ಲ, ಆಗ ಮಾತಾಡು. ತಪ್ಪದೇ ಮಾತಾಡ್ತೀನಿ ರೀ, ನೀವು ಹೇಳಿದ ಮೇಲೆ ಕೂಡ ಸೊಸೆ ಹತ್ರ ಮಾತಾಡದೆ ಇರ್ತೀನಾ ಹೇಳಿ ಎಂದು ಶಾರದ ಹೇಳುತ್ತಲೇ ಪ್ರಸಾದ್ ಸಂತೋಷದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆ ದಿನ ರಾತ್ರಿ ಎಲ್ಲರೂ ಮಲಗಿದ ನಂತರ ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ನನ್ನನ್ನು ಕ್ಷಮಿಸಿ ಅತ್ತೆ, ನಿಮ್ಮ ಮಾತನ್ನು ಕೇಳಿ ಎಲ್ಲ ತರದ ಹಣ್ಣಿಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಆದ್ರೆ ನಾನೇ ನಿಮ್ಮ ಮಾತು ಕೇಳದೆ ಎಲ್ಲ ತರದ ಹಣ್ಣು ಇಡ್ಲಿಲ್ಲ. ಈಗ ಬಹಳ ಕಷ್ಟವಾಗಿದೆ ಅತ್ತೆ ನನ್ನ ಹಣ್ಣಿನ ವ್ಯಾಪಾರ. ಈಗಲಾದ್ರೂ ನಾನು ಹೇಳಿದ ಹಾಗೆ ಮಾಡು Anamika. ಎಲ್ಲ ತರದ ಫ್ರೂಟ್ಸು ಪಾರ್ವತಿ ಹತ್ರ ಇರುತ್ತೆ ಅಂತ ಬಹಳ ಜನ ಅವಳ ಹತ್ರನೇ ಕೊಂಡ್ಕೋತಾ ಇದ್ದಾರೆ ಅತ್ತೆ. ಆ ಬಿಸ್ನೆಸ್ಸೇ ಚೆನ್ನಾಗಿದೆ. ಆಗ ನಾವು ಎಲ್ಲ ತರದ ಹಣ್ಣಿನ ಜೊತೆ ಎಲ್ಲ ತರದ ಹಣ್ಣನ್ನ ಒಂದೇ ಮಾಡಿ ಮಾರಾಟ ಮಾಡೋಣ.
ಆ ಅದಾ ಅತ್ತೆ, ಅದನ್ನ ಮಿಕ್ಸ್ಡ್ ಫ್ರೂಟ್ ಅಂತಾರೆ ಅತ್ತೆ. ಅದೇ ಸೊಸೆ, ಹಾಗೆ ಕೂಡ ಮಾರಾಟ ಮಾಡು. ಹಣ್ಣು ಬೇಕಾದವರು ಹಣ್ಣು ಕೊಂಡ್ಕೋತಾರೆ, ಬಹಳ ಹಸಿದವರು ಫ್ರೂಟ್ ಮಿಕ್ಸೆಡ್ ತಿಂತಾ ಇರ್ತಾರೆ, ಕುಡಿತಾ ಇರ್ತಾರೆ ಎಂದು ಹೇಳುತ್ತಲೇ Anamika ಬಹಳ ಸಂತೋಷ ಪಡುತ್ತಾಳೆ. ವರೆ ವಾ ಅತ್ತೆ, ನೀವು ಹೇಳಿದ ಆಲೋಚನೆ ಚೆನ್ನಾಗಿದೆ. ನಾನು ತಡ ಮಾಡದೆ ಮಿಕ್ಸ್ಡ್ ಫ್ರೂಟ್ ಇಟ್ಟು ಮಾರ್ತೀನಿ ಅತ್ತೆ. ಆಗ ನಮಗೆ ಎರಡು ವಿಧದ ಲಾಭ ಬರುತ್ತೆ ಸೊಸೆ. ಪಾರ್ವತಿ ಹತ್ರ ಯಾರು ಕೊಳ್ಳಲ್ಲ, ಒಬ್ರು ಕೊಂಡ್ಕೊಂಡ್ರು ನಾವು ದುಃಖ ಪಡಬೇಕಾದ ಅಗತ್ಯನೇ ಇಲ್ಲ. ಯಾಕಂದ್ರೆ ಸೊಸೆ, ಪಾರ್ವತಿ ಹತ್ತಿರ ಎಲ್ಲ ತರದ ಹಣ್ಣು ಮಾತ್ರನೇ ಇರುತ್ತೆ. ಅದೇ ನಮ್ ಹತ್ರ ಎಲ್ಲ ಹಣ್ಣಿನ ಜೊತೆಗೆ ಎಲ್ಲ ತರದ ಫ್ರೂಟ್ ಮಿಕ್ಸೆಡ್ ಚಾಟ್ ಇರುತ್ತಲ್ವಾ, ಆಗ ನಿನ್ನ ಬಿಸ್ನೆಸ್ ಚೆನ್ನಾಗಿರುತ್ತೆ Anamika. ಅದು ತಿನ್ನೋದಕ್ಕಾದ್ರೂ ನಮ್ ಹತ್ರಕ್ಕೆ ಎಲ್ರೂ ಬರ್ತಾರಲ್ವಾ ಅತ್ತೆ? ಹೌದು ಸೊಸೆ ಎಂದು ಶಾರದಾ ಹೇಳುತ್ತಲೇ Anamika ಸ್ವಲ್ಪವೂ ತಡ ಮಾಡದೆ 2 ದಿನದ ನಂತರ ಅದೇ ಮರದ ಕೆಳಗೆ ಎಲ್ಲ ತರದ ಫ್ರೂಟ್ಸ್ ಜೊತೆ ಫ್ರೂಟ್ಸ್ ಮಿಕ್ಸೆಡ್ ಚಾಟ್ ಅಂತ ಮಾರಾಟ ಮಾಡ್ತಾ ಇರ್ತಾಳೆ. ಅದನ್ನು ನೋಡಿದ ಪಾರ್ವತಿ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಅತ್ತೆ ಸೊಸೆಯರು ಕಲಿತು ಹೋದಾಗಿದೆ, ಚೆನ್ನಾಗಿ ಮಾತಾಡ್ಕೋತಾ ಇದ್ದಾರೆ. ಈಗ ನಾನು ಏನ್ ಮಾಡಿದ್ರು ಅವ್ರ ಮಧ್ಯ ಕಿಚ್ಚು ಹಚ್ಚೋದಕ್ಕಾಗ್ತಾ ಇಲ್ಲ, ಅದ್ ಹೇಗೆ ನನ್ಗೆ ಅರ್ಥವಾಗ್ತವಿಲ್ಲ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು Anamika ಅವರ ಅತ್ತೆ ಶಾರದಳ ಸಹಕಾರದಿಂದ ಎಲ್ಲ ತರದ ಹಣ್ಣಿನ ಜೊತೆ ಮಿಕ್ಸೆಡ್ ಫ್ರೂಟ್ ಚಾಟ್ ಕೂಡ ಮಾರಾಟ ಮಾಡ್ತಾ ಇರ್ತಾಳೆ. ಸಂಪಾದನೆ ಕೂಡ ಚೆನ್ನಾಗಿರುತ್ತೆ. ಕುಟುಂಬದಲ್ಲಿ ಎಲ್ಲರೂ ಕಲಿತು ಬೆರೆತು ಇರುತ್ತಾರೆ. ದಿನವೂ ಸ್ಕೂಲಿಂದ ಬರುತ್ತಲೇ ಹರೀಶ್ ಭವ್ಯರಿಗೆ ಒಂದೊಂದು ಫ್ರೂಟ್ ಚಾಟ್ ಮಾಡಿ ಕೊಡ್ತಾ ಇದ್ಲು. ಅದರಿಂದ ಮಕ್ಕಳು ಎಷ್ಟೋ ಸಂತೋಷ ಪಡುತ್ತಿದ್ದರು. ಹಾಗೆ ಎಲ್ಲರೂ ಆನಂದದಿಂದ ಜೀವಿಸ್ತಾ ಇರ್ತಾರೆ.